ಮೂವತ್ತೆಂಟು ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿ ಅಸಹಜವಾಗಿ ಸಾವನ್ನಪ್ಪಿದಂತಹ ಪದ್ಮಲತಾ ಪ್ರಕರಣವನ್ನು ರೀಓಪನ್ ಮಾಡಬೇಕೆನ್ನುವಂತ ಒತ್ತಾಯ ಕೇಳಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ಅವರು ಎಸ್ ಐ ಟಿ ಪೊಲೀಸ್ ಠಾಣೆಗೆ ದೂರು ನೀಡೋದಕ್ಕೆ ಬಂದಿದ್ದಾರೆ. ಈ ವಿಚಾರದ ಕುರಿತಂತೆ ಮಾತನಾಡೋದಕ್ಕೆ ಇದೀಗ ನಮ್ಮ ಜೊತೆ ದೂರುದಾರರು ಹಾಗೂ ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ತಾನೆ. ಮೇಡಮ್, ನಿಮ್ಮ ಸಹೋದರಿ ಕಳೆದ ಮೂವತ್ತೆಂಟು ವರ್ಷದ ಹಿಂದೆ ಅಸಹಜವಾಗಿ ಸಾವನ್ನಪ್ಪಿದ್ದು, ಸೊ ಮತ್ತೆ ಈ ಕೇಸ್ ರೀಓಪನ್ ಮಾಡಬೇಕಂತ ಎಸ್ ಐ ಡಿಗೆ ದೂರರ್ಜಿ ಕೊಡೋದಕ್ಕೆ ಬಂದಿದ್ದಾರೆ. ಸೊ ದೂರರ್ಜಿಯಲ್ಲಿ ಏನ್ ಮೆನ್ಷನ್ ಮಾಡಿದ್ರು ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಏನ್ ಹೇಳಿದ್ದಾರೆ?
ನನ್ನ ತಂಗಿ ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ಇಪ್ಪತ್ತೆರಡರಂದು ಉಜಿರೆ ಕಾಲೇಜಿಗೆ ಹೋದವಳು ವಾಪಸ್ ಧರ್ಮಸ್ಥಳ ಬಸ್ ಸ್ಟ್ಯಾಂಡಲ್ಲಿ ಬಂದು ಇಳಿದಿದ್ದಾಳೆ.
ಹ್ಮ್ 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 ಹ್ಮ್
ಮತ್ತೆ ಎಲ್ಲಿ ಹೋಗಿದ್ದಾಳೆ ಗೊತ್ತಿಲ್ಲ. ಆ ಟೈಮಲ್ಲೆಲ್ಲ ಹುಡುಕಾಡಿದರು, ಪೊಲೀಸ್ ಕಂಪ್ಲೇಂಟ್ ಎಲ್ಲ ಆಯಿತು. ಸುಮಾರು ಎರಡು ತಿಂಗಳು, ಅಂದರೆ ಐವತ್ತ ಏಳು ದಿವಸ ಐವತ್ತೇಳು ದಿವಸ ಅವಳ ಬಾಡಿ ಸಿಕ್ಕಿತ್ತು. ಬಾಡಿ ಸಿಕ್ಕಿತ್ತಂದರೆ ಅದು ಮೂಳೆ ಎಲ್ಲ ಇತ್ತಷ್ಟೇ. ಮತ್ತು ಅವಳು ಹಾಕಿದ್ದ ಡ್ರೆಸ್, ಕೊಳೆತು ಹೋಗಿದ್ದ ಶರೀರ, ಅವಳು ಹಾಕಿದ್ದ ಡ್ರೆಸ್ ಮತ್ತು ಅವಳ ಕೈಯಲ್ಲಿದ್ದ ವಾಚ್ ಇದ್ದದ್ರಿಂದ, ಮತ್ತು ಅವಳ ಕೈಕಾಲನ್ನೆಲ್ಲ ಕಟ್ಟಿದರು. ಹಾಗೆ ಅವಳ ಕೈಯಲ್ಲಿದ್ದ ವಾಚ್ ಮತ್ತು ಅವಳ ಬಟ್ಟೆ ಆಧಾರದಲ್ಲಿ ನಾವು ಅವಳು ಅಂತ ಗುರುತಿಸಿಕೊಂಡೆವು.
ಓಕೆ. ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ದೂರು ಕೊಡೋಕೆ ಎಸ್ ಐ ಟಿ ಅಧಿಕಾರಿಗಳು ಏನ್ ಹೇಳಿದ್ರು?
ಎಸ್ ಐ ಟಿ ಅಧಿಕಾರಿಗಳು ಸಿಗಲಿಲ್ಲ ನಮಗೆ, ಆಫೀಸರ್ ಇಲ್ಲಂತೆ, ಅವರು ಬಂದ ನಂತರ ತಿಳಿಸ್ತಾರಂತೆ, ಆವಾಗ ಹೋಗಿ ಕೊಡಲಿಕ್ಕೆ ಹೇಳಿದರು ಅರ್ಜಿ.
ಹ್ಮ್ ಹ್ಮ್ ಓಕೆ. ನಿಮ್ಗೆ ಅದೇ ಆ ಆ ಟೈಮಲ್ಲಿ ಕೊಲೆಯಾದ ಸ್ಥಿತಿಯಲ್ಲಿ ಪತ್ತೆ ಆದಂತ ಟೈಮಲ್ಲಿ ನಿಮ್ಗೆ ಏನು ಅನುಮಾನ ಇತ್ತು ಅಂತ?
ಅವಳನ್ನು ಯಾರೋ ಕಿಡ್ನ್ಯಾಪ್ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಡೌಟ್ ಇತ್ತು ನಮಗೆ.
ಹ್ಮ್ ಹ್ಮ್ ಓಕೆ. ಆ ಟೈಮಲ್ಲಿ ಸಿ ಐ ಡಿ ತನಿಖೆ ಕೂಡ ವಹಿಸಲಾಗಿದೆ. ಸೊ ಸಿ ಐ ಡಿ ಅವರು ಏನ್ ಹೇಳಿದ್ರು ಆ ಟೈಮಲ್ಲಿ? ತನಿಖೆ ಮಾಡಿದ್ರಾ? ತನಿಖೆ ಮಾಡಿ ಏನ್ ರಿಸಲ್ಟ್ ಸಿಕ್ತು?
ತನಿಖೆ ಮಾಡಿದ್ರಂತೆ, ತನಿಖೆ ಮಾಡಿ ಪತ್ತೆ ಹಚ್ಚಲಾಗದ ಕೇಸಂತ ಹಿಂಬರಹ ಕೊಟ್ಟರು ನಮಗೆ.
ಓಕೆ. ಈಗ ಮೂವತ್ತೆಂಟು ವರ್ಷದಿಂದ ನ್ಯಾಯ ಸಿಕ್ಕಿಲ್ಲ, ಸೊ ಈಗ ಸಿಗುತ್ತೆ ಅನ್ನುವ ವಿಶ್ವಾಸ ಇದೆಯಾ ತಮ್ಗೆ?
ಈಗ ಎಸ್ ಐ ಟಿ ಮೇಲೆ ವಿಶ್ವಾಸ ಇದೆ.
ಹ್ಮ್ ಓಕೆ
ಎಸ್ ಐ ಟಿಯವರು ಈ ಪದ್ಮಲತಾ ಕೇಸನ್ನು ತನಿಖೆ ಮಾಡಿದರೆ ಸತ್ಯ ಹೊರಬರ್ಬೋದು ಅಂತ ಹೇಳೋ ವಿಶ್ವಾಸ ಇದೆ ನಮಗೆ.
ಹ್ಮ್ ಓಕೆ. ಇನ್ನೊಂದು ನೀವು ದೂರ ಅರ್ಜಿಯಲ್ಲಿ ಮೆನ್ಷನ್ ಮಾಡಿದ್ರೆ ಆಕೆ ಶವವನ್ನು ನಾವು ದಫನ ಮಾಡಿದ್ದೀವಿ ಅಂತ ಹೇಳಿ. ಸೊ ಈಗ ಮತ್ತೆ ಎಲ್ಲಾದ್ರೂ ತನಿಖೆಗೋಸ್ಕರ ಮತ್ತೆ ಅದನ್ನು ಉತ್ಖನನ ಮಾಡಿ ಅದರ ಬಗ್ಗೆ ಕೂಡ ತನಿಖೆ ಮಾಡಿ ಅಂತ ತಾವು ದೂರ ಅರ್ಜಿಯಲ್ಲಿ ಹೇಳಿದ್ದೀರಿ. ಸೊ ಅದನ್ನ ಹೇಗೆ ಅಂತ ಹೇಳಿ.
ಅಗತ್ಯ ಬಿದ್ದರೆ ಅಲ್ಲಿ ಉತ್ಖನನ ಮಾಡಿ ಬಾಡಿ ತೆಗೆದು ತನಿಖೆಗೆ ನಾವು ಒಪ್ಪಿದ್ದೇವೆ.
ಹ್ಮ್ ಓಕೆ. ನಿಮಗೆ ಮೊದಲೇ ಡೌಟ್ ಇದ್ರಿಂದಾಗಿ ಈ ರೀತಿ ಕ್ರಮವನ್ನು ಅನುಸರಿಸಿ. ಹ್ಮ್
ಅಂದರೆ ಅದು ಕೊಲೆ ಅಂತಲೇ ನಮಗೆ ಗೊತ್ತುಂಟು, ಅದರಿಂದಾಗಿ
ಹ್ಮ್ ಹ್ಮ್ ಓಕೆ. ಈ ತನಿಖೆಯಾಗಿ ನ್ಯಾಯ ಸಿಗುವಂತ ವಿಶ್ವಾಸ ಇದೆಯಾ?
ಇದೆ.
Thank you madam.